ಯಾರು ಈ ಮೋರಿಸ್? ನಮಗೆ ಚಿರಪರಿಚಿತವಾದ ಸ್ಥಳ b r hills ಅಥವಾ ಅತಿ ಪ್ರಸಿದ್ಧ ದೇವಾಲಯ ತಾಣ biligirirangana betta. ಸುಮಾರು ಐನೂರ ನಲವತ್ತು ಚದುರ ಕಿಲೋಮೀಟರ್ ವ್ಯಾಪ್ತಿಯ ಕಾಡನ್ನು ಹೊಂದಿದ ಪ್ರದೇಶ, ವಿವಿಧ ವನ್ಯಜೀವಿಗಳನ್ನು ಒಳಗೊಂಡ ಪ್ರದೇಶ. ಈಗ ವಿಷಯಕ್ಕೆ ಬರೋಣ. ಬ್ರಿಟಿಷರ ಕಾಲದಲ್ಲಿ ಅಂದರೆ ಸುಮಾರು ಸಾವಿರದ ಎಂಟುನೂರ ಎಂಬತ್ತರ ದಶಕದಲ್ಲಿ ಈ ಬಿಳಿಗಿರಿ ರಂಗನ ಬೆಟ್ಟವನ್ನು ಆಳಿದವನೇ ಮೋರಿಸ್ ಎಂಬ ಅಪ್ಪ ಮತ್ತು ಮಗ. ಸಾವಿರದ ಎಂಟುನೂರ ಎಂಬತ್ತರ ದಶಕದ ಮಧ್ಯಭಾಗದಲ್ಲಿ ಮೋರಿಸ್ರವರ ಒಡನಾಟ ಬಿಳಿಗಿರಿ ಬೆಟ್ಟದೊಂದಿಗೆ ಪ್ರಾರಂಭವಾಯಿತು. ರೋಡಾಲ್ಫ್ ಹೆಟನ್ ಮೋರಿಸ್ ಹಡಗಿನಲ್ಲಿ ಕೆಲಸ ಮಾಡಲು ಹದಿನೆಂಟನೇ ವಯಸ್ಸಿನಲ್ಲೇ ಮನೆ ಬಿಟ್ಟು ಓಡಿ ಬಂದವನು. ಇವನ ಮೂಲ ಯು ಕೆಯ ಸ್ಕಾಟ್ಲೆಂಡ್. ಸಾವಿರದ ಎಂಟುನೂರ ಎಪ್ಪತ್ತೇಳರಲ್ಲಿ ಮಹಾಕ್ಷಾಮದ ಸಂದರ್ಭದಲ್ಲಿ ಭಾರತಕ್ಕೆ ಬಂದವನು. ಪ್ರಾರಂಭದಲ್ಲಿ ಕೂರ್ಗ್ನಲ್ಲಿ ಕಾಫಿ ಪ್ಲಾಂಟರ್ ಆಗಿ ದುಡಿದನು. ನಂತರದ ಸಮಯದಲ್ಲಿ ನೀಲಗಿರಿಗೆ ಸ್ಥಳಾಂತರಗೊಂಡರು. ಸಾವಿರದ ಎಂಟುನೂರ ಎಂಬತ್ತರ ದಶಕದ ಮಧ್ಯಭಾಗದಲ್ಲಿ ನೀಲಗಿರಿಯ ಬೆಟ್ಟದ ತುದಿಯಿಂದ ಬೆಟ್ಟದ ಸರಣಿಗಳನ್ನು ಕಂಡು ಚಕಿತನಾಗಿ ಬಿಳಿಗಿರಿಯ ಬೆಟ್ಟಗಳತ್ತ ಆಕರ್ಷಿತನಾದ. ಆನೆಗಳಿಂದ ತುಂಬಿದ ಭೂಪ್ರದೇಶ ಎಂಬ ಖ್ಯಾತಿಯಿಂದಾಗಿ ಈ ಬೆಟ್ಟಗಳು ಹೊರಗಿನ ಪ್ರಪಂಚಕ್ಕೆ ಹೆಚ್ಚು ತಿಳಿದಿರಲಿಲ್ಲ. ಮೋರಿಸ್ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಅನ್ವೇಷಿಸಲು ಯೋಜನೆಯನ್ನು ರೂಪಿಸಿ ನೀಲಗಿರಿಯಿಂದ ಹೊರಟನು. ಮೊಯಾರ್ ಕಣಿವೆಯನ್ನು ದಾಟಿ ಕಿರಿದಾದ ಬೇಟೆ ದಾರಿಗಳನ್ನು ಅನುಸರಿಸಿ ಸ್ಥಳೀಯರ ಸಹಾಯದೊಂದಿಗೆ ಹೊರಗಿನ ಇಳಿಜಾರು ದಟ್ಟವಾದ ಪತನಶೀಲ ಕಾಡಿನ ಮೂಲಕ ಬೆಟ್ಟಗಳ ತುದಿಗೆ ತಲುಪಿದ. ಹೀಗೆ ಹಲವಾರು ಬೇಟೆಯಾಡುವ ಪ್ರವಾಸಗಳನ್ನು ಕೈಗೊಂಡ ಮೋರಿಸ್ ಆಳವಾದ ಕಣಿವೆಗಳು, ಕಲ್ಲಿನ ಬಂಡೆಗಳು, ನಿತ್ಯ ಹರಿದ್ವರ್ಣ ಕಾಡುಗಳು, ಮೇಲ್ಭಾಗದಲ್ಲಿ ಅರಳಿರುವ ಹುಲ್ಲುಗಾವಲುಗಳಿಂದ ಆವೃತವಾದ ಪ್ರಾಚೀನ ಅರಣ್ಯ ಪ್ರದೇಶದ ಸೌಂದರ್ಯವನ್ನು ಕಂಡು ಮನಸೋತನು, ಆಕರ್ಷಿತನಾದನು ಮತ್ತು ಆಳವಾದ ಮಧ್ಯ ಕಣಿವೆ ಕಾಫಿ ಕೃಷಿಗೆ ಸೂಕ್ತವಾಗಿದೆ ಎಂಬುದನ್ನು ಕಂಡುಕೊಂಡನು. ಅತಿ ಶೀಘ್ರದಲ್ಲೇ ಅವರು ಅರಣ್ಯ ಇಲಾಖೆಯಿಂದ ದೊಡ್ಡ ಪ್ರಮಾಣದ ಅರಣ್ಯ ಪ್ರದೇಶವನ್ನು ಸ್ವಾಧೀನಪಡಿಸಿಕೊಂಡು ಸಾವಿರದ ಎಂಟುನೂರ ಎಂಬತ್ತೇಳರ ಕಷ್ಟದ ಪರಿಸ್ಥಿತಿಯಲ್ಲಿ ಅವರು ತಮ್ಮ ಐದು ಎಸ್ಟೇಟ್ಗಳಲ್ಲಿ ಮೊದಲನೆಯದಾದ ಅಟ್ಟಿಕಾನ್ನಲ್ಲಿ ಎಸ್ಟೇಟನ್ನು ತೆರೆದರು.
ನಂತರ ಪುಣಜನೂರಿನ ಹಳ್ಳಿಯಿಂದ ಖಾಸಗಿ ರಸ್ತೆಯನ್ನು ನಿರ್ಮಿಸಿದ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈತ ತನ್ನ ಕಲ್ಲಿನ ಮನೆಯಾದ ಅಟ್ಟಿಕಾನ್ ಬಂಗಲೆಯನ್ನು ನಿರ್ಮಿಸಿ ಮುಂದೆ ಸುಮಾರು ಇಪ್ಪತ್ತು ವರ್ಷಗಳಲ್ಲಿ ಇನ್ನೂ ನಾಲ್ಕು ಎಸ್ಟೇಟ್ಗಳನ್ನು ತೆರೆದ. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ರೊಡಾಲ್ಫ್ ಹೇಟರ್ ಮೋರಿಸ್ ತನ್ನ ಎರಡನೇ ಮಗ ರಾಲ್ಫ್ ಕ್ಯಾಮ್ರೋಸ್ ಮೋರಿಸ್ ಅಟ್ಟಿಕಾನ್ನಲ್ಲಿ ಜನಿಸಿದ. ರಾಲ್ಫ್ ಆರು ವಾರದ ಮಗನಿರುವಾಗ ಬೇಟೆಗೆ ಹೋದ ರೊಡಾಲ್ಫ್ ಮೋರಿಸ್ಗೆ ಕಾಟಿಯಿಂದ ತಿವಿತಕ್ಕೊಳಗಾಗಿ ಅವನ ಪಕ್ಕೆಲುಬುಗಳು ಮುರಿದವು. ಇದರಿಂದ ಆತ ಚೇತರಿಸಿಕೊಳ್ಳಲು ಆಗಲೇ ಇಲ್ಲ. ರಾಲ್ಫ್ನನ್ನು ಬ್ಲೂ ಕೋಟ್ ಶಾಲೆಯಲ್ಲಿ ತನ್ನ ಡಿವೋನ್ ಆಟಿಯರ್ನಲ್ಲಿರುವ ಬ್ಲೆಂಡೆಡ್ ಶಿಕ್ಷಣ ಪಡೆಯಲು ಇಂಗ್ಲೆಂಡ್ಗೆ ಕಳುಹಿಸಲಾಯಿತು. ಸಾವಿರದ ಒಂಬೈನೂರ ಹನ್ನೆರಡರ ಬೇಸಿಗೆ ಸಮಯದಲ್ಲಿ ಆಕ್ಸ್ಫರ್ಡ್ನಲ್ಲಿ ಪ್ರಾಣಿಶಾಸ್ತ್ರ ಅಧ್ಯಯನವನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ತನ್ನ ಅನಾರೋಗ್ಯ ಪೀಡಿತ ತಂದೆ ರೊಡಾಲ್ಫ್ ಹೇಟರ್ ಮೋರಿಸ್ಗೆ ಸಹಾಯ ಮಾಡಲು ರಾಲ್ಫ್ ಕ್ಯಾಮ್ರೋಸ್ ಮೋರಿಸ್ ಭಾರತಕ್ಕೆ ವಾಪಸ್ ಬಂದ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ರಾಲ್ಫ್ ಕ್ಯಾಮ್ರೋಸ್ ಮೋರಿಸ್ ಹಾಗೂ ಹೀದರ್ ತಮ್ಮದೇ ಆದ ಎಸ್ಟೇಟನ್ನು ವನ್ನಮೇಟಿಯಲ್ಲಿ ಮಾಡಿದರು. ಇದೇ ಅವರ ಚಿನ್ನದ ಹೆಜ್ಜೆಯ ಗುರುತು ಎಂದರೆ ತಪ್ಪಲ್ಲ. ಬಿಳಿಗಿರಿಯ ಶ್ರೇಣಿಯ ಮಧ್ಯಭಾಗದಲ್ಲಿರುವ ಎತ್ತರದ ಬೆಟ್ಟಗಳಲ್ಲಿ ಉದ್ದವಾದ ವರಾಂಡವನ್ನು ಹೊಂದಿದ ಬಂಗಲೆಯನ್ನು ನಿರ್ಮಿಸಿದರು. ರಾಲ್ಫ್ ರವರು ಮೂವರು ಹೆಣ್ಣು ಮಕ್ಕಳು ಹೊನ್ನಮೇಟಿಯಲ್ಲಿ ಬೆಳೆದು ಮತ್ತು ಅವರ ಮೊಮ್ಮಕ್ಕಳು ಸಹ ತಮ್ಮ ಬಾಲ್ಯದ ಹೆಚ್ಚಿನ ದಿನಗಳನ್ನು ಹೊನ್ನಮೇಟಿಯಲ್ಲೇ ಕಳೆದರು. ಇದರಿಂದಾಗಿ ಅವರು ಬಿಳಿಗಿರಿಯ ಕಾಡಿನ ವಾಸಿಸುವ ಮೋರಿಸ್ ಕುಟುಂಬದ ನಾಲ್ಕನೇ ತಲೆಮಾರಿನವರೆನಿಸಿಕೊಂಡರು. ಆ ದಿನಗಳಲ್ಲಿ ಬಿಳಿಗಿರಿಯಲ್ಲಿ ಬೆಳೆದ ಸುತ್ತಮುತ್ತಲಿನ ಪ್ರಸ್ಥಭೂಮಿಯ ಬೆಟ್ಟಗಳು ಕುರುಚಲು ಕಾಡು ವನ್ಯಜೀವಿಗಳಿಂದ ತುಂಬಿತ್ತು. ಆರ್ ಸಿ ಮೋರಿಸ್ ಸಾಹಸಮಯ ವ್ಯಕ್ತಿಯಾಗಿದ್ದು ಬೆಟ್ಟಗಳಲ್ಲಿ ನಿರಂತರ ಸುತ್ತಾಡುತ್ತಾ ದಟ್ಟ ಕಾಡುಗಳು ಮತ್ತು ಅವು ಆಶ್ರಯಿಸಿದ್ದ ಹೇರಳವಾದ ವನ್ಯಜೀವಿಗಳನ್ನು ಗಮನಿಸುವುದರಲ್ಲಿ ಮತ್ತು ಜ್ಞಾನವನ್ನು ಬೆಳೆಸುವಲ್ಲಿ ತನ್ನನ್ನು ತೊಡಗಿಸಿಕೊಂಡನು. ಅಲ್ಲದೆ ಬಿಳಿಗಿರಿ ರಂಗನ ವಿಶಾಲವಾದ ಹಸಿರು ಪ್ರದೇಶದಲ್ಲಿ ಹರಡಿರುವ ಅನೇಕ ಓಡುಗಳಲ್ಲಿ ವಾಸಿಸುತ್ತಿದ್ದ ಸೋಲಿಗರನ್ನು ಕಾಡುತ್ತಿದ್ದಂತಹ ರಾಕ್ಷಸ ಆನೆಗಳು ಹಾಗೂ ದನಗಳನ್ನು ಕೊಲ್ಲುತ್ತಿದ್ದಂತಹ ಹುಲಿಗಳನ್ನು ಕೊಲ್ಲಲು ಆರ್ ಸಿ ಮೋರಿಸ್ರನ್ನು ನಿರಂತರವಾಗಿ ಕರೆಯುತ್ತಿದ್ದರು.
Biligiri ರಂಗನ ಸುತ್ತಮುತ್ತಲ ಪ್ರದೇಶದಲ್ಲಿ ಮಾಡಿದ ಅವಲೋಕನ ಪಡೆದ ಜ್ಞಾನವು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಮತ್ತು ಸಾವಿರದ ಒಂಬೈನೂರ ಐವತ್ತೆಂಟರ ನಡುವೆ ಬಿಳಿಗಿರಿ ರಂಗನ ಕಾಡುಗಳು ಮತ್ತು ವನ್ಯಜೀವಿಗಳ ಕುರಿತು Journal of Bombay Natural History ಸೊಸೈಟಿಯಲ್ಲಿ ಪ್ರಕಟಿಸಿದ ಅಸಂಖ್ಯ ಲೇಖನಗಳಿಗೆ ಆಧಾರವಾಯಿತು. ಈ ಪ್ರಕ್ರಿಯೆಯಿಂದ ಆರ್ ಸಿ ಮೋರಿಸ್ ದಕ್ಷಿಣ ಭಾರತದ ವನ್ಯಜೀವಿಗಳ ಬಗ್ಗೆ ತಜ್ಞರಾಗಿ ಖ್ಯಾತಿಯನ್ನು ಗಳಿಸಿದರು. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಆರ್ ಸಿ ಮೋರಿಸ್ ನ್ಯೂಯಾರ್ಕ್ನ American Museum of History Asiatical ಹಾಲ್ಗಾಗಿ ಪ್ರಾಣಿಶಾಸ್ತ್ರೀಯ ಮಾದರಿ ಸಂಗ್ರಹಿಸಲು ಬರ್ಮಾಕ್ಕೆ ತೆರಳಿದರು. ನಂತರ ಮಲಯನ್ ಕಾಡುಗಳಿಗೆ, ಅನಂತರ ಒಂಟಿಕೊಂಬಿನ ಖಡ್ಗಮೃಗಗಳನ್ನು ಹುಡುಕಲು ಅನುಭವಿ ಕಾಫಿ ತೋಟಗಾರರಾಗಿ ಹೊರಟರು. ಸಾವಿರದ ಒಂಬೈನೂರ ಮೂವತ್ತೆಂಟು ಮೂವತ್ತೊಂಬತ್ತರಲ್ಲಿ United Planters Association of South ಇಂಡಿಯಾದ ಅಧ್ಯಕ್ಷರಾದರು. ಅನಂತರ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಸ್ವಯಂ ಸೇವಕರಾಗಿ ಸೇವೆಯನ್ನು ಸಹ ಸಲ್ಲಿಸಿದ. ಇವರ ಖ್ಯಾತಿ ಹರಡುತ್ತಿದ್ದಂತೆ ರಾಲ್ಫ್ ಕ್ಯಾಮ್ರಾಸ್ ಮೋರಿಸ್ ರವರನ್ನು ವನ್ಯಜೀವಿ ಛಾಯಾಗ್ರಾಹಕರು, ವಿಶ್ವ ವಸ್ತು ಸಂಗ್ರಹಾಲಯಗಳ ಸಂಗ್ರಹಕಾರರು, ಭಾರತೀಯ ನಾಗರಿಕ ಸೇವೆ ಮತ್ತು ಸೇವಾ ಸಿಬ್ಬಂದಿಗಳು, ದೊಡ್ಡ ಬೇಟೆಯನ್ನು ಆಡಲು ತೊಡಗಿಕೊಳ್ಳಬಹುದಾದಂತಹ ಶ್ರೀಮಂತ ಅಮೆರಿಕನ್ನರು ಹೆಚ್ಚು ಬೇಡಿಕೆಯನ್ನು ಇಟ್ಟರು. ವನ್ನಮೇಟಿಯಲ್ಲಿ ರಾಲ್ಫ್ ಕ್ಯಾಮರಸ್ ಮೋರಿಸ್ ಮತ್ತು ಇವರ ಆತಿಥ್ಯ ವಹಿಸಿದ್ದ ಅತಿ ಮುಖ್ಯ ಅತಿಥಿಗಳೆಂದರೆ Arthur S Nervey, Doctor Salim Ali, A P Gee, Doctor S Dillon Ripley, Doctor Wesley C Coleman ಹಾಗೂ ಮೈಸೂರು ಅರಸ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೂಡ ಒಬ್ಬರು.
ಡಾಕ್ಟರ್ ಸಲೀಂ ಅಲಿಯವರ ಸೂಚನೆಯ ಮೇರೆಗೆ ಆರ್ ಸಿ ಮೋರಿಸ್ ಬಿಳಿಗಿರಿ ರಂಗನ ಸುಮಾರು ನೂರ ಮೂವತ್ತು ಪಕ್ಷಿ ಪ್ರಭೇದಗಳ ನಾನೂರಕ್ಕೂ ಹೆಚ್ಚು ಮಾದರಿಗಳನ್ನು ಸಂಗ್ರಹ ಮಾಡಿದರು. ಈ ಸಮಯಕ್ಕೆ ಭಾರತ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯವನ್ನು ಪಡೆಯಿತು. ನಂತರ ರಾಲ್ಫ್ ಕ್ಯಾಂಬ್ರೋಸ್ ಮೋರಿಸ್ ದಕ್ಷಿಣ ಭಾರತೀಯ ಯುರೋಪಿಯರನ್ನು ವಿಧಾನಸಭೆಯಲ್ಲಿ ಪ್ರತಿನಿಧಿಸಿದರು. ಅಕ್ಟೋಬರ್ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಡಾಕ್ಟರ್ ಸಲೀಂ ಅಲಿಯವರೊಂದಿಗೆ ಕಾಶ್ಮೀರ ಸರ್ಕಾರದ ಕೋರಿಕೆಯ ಮೇರೆಗೆ ವಿವಿಧ ಬೇಟೆ ಅರಣ್ಯಗಳನ್ನು ಸಮೀಕ್ಷೆ ಮಾಡಿ ವರದಿ ಸಲ್ಲಿಸಿದರು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಭಾರತವನ್ನು ತೊರೆದು ಇಂಗ್ಲೆಂಡ್ನಲ್ಲಿ ನೆಲೆಸುವ ಮೊದಲು ಅವರು ತಮ್ಮ ಎಸ್ಟೇಟನ್ನು ಮಾರಿಬಿಟ್ಟರು. ಇಂಗ್ಲೆಂಡಿಗೆ ಹಿಂದಿರುಗಿದ ನಂತರವೂ ಭಾರತದ ವನ್ಯಜೀವಿಗಳ ಬಗ್ಗೆ ತುಂಬ ಕಾಳಜಿ ವಹಿಸುತ್ತಿದ್ದರು. ಲಂಡನ್ನಲ್ಲಿರುವ ನೈಸರ್ಗಿಕ ಇತಿಹಾಸ ವಸ್ತು ಸಂಗ್ರಹಾಲಯಕ್ಕಾಗಿ ಮಾದರಿಗಳನ್ನು ಸಂಗ್ರಹಿಸಲು ಬಿಳಿಗಿರಿ ರಂಗಕ್ಕೆ ಒಂದೆರಡು ಬಾರಿ ಹಿಂತಿರುಗಿದ್ದರು ಕೂಡ. ರಾಲ್ಫ್ ಮೋರಿಸ್ ದೀರ್ಘ ಅನಾರೋಗ್ಯದಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಲಂಡನ್ನಲ್ಲಿ ತಮ್ಮ ಎಂಬತ್ತೆರಡನೇ ವಯಸ್ಸಿನಲ್ಲಿ ನಿಧನರಾದರು. ರಾಲ್ಫ್ ಮೋರಿಸ್ ದಂತಕಥೆಯಾಗಿ ಉಳಿದಿರುವುದು ಅವರು ಮತ್ತು ಅವರ ಪತ್ನಿ ಹೇದರ್ ಸ್ಥಾಪಿಸಿದ ವನ್ನಮೇಟಿ ಎಸ್ಟೇಟ್, ಸುಂದರವಾದ ವಿಂಟೇಜ್ ವನ್ನಮೇಟಿ ಬಂಗಲೆ, ಅನೇಕ ಟ್ರೋಫಿಗಳು. ವನ್ನಮೇಟಿಯ ಸೋಲಿಗರು ಮೋರಿಸರವರು ಇನ್ನೂ ಈ ಬೆಟ್ಟಗಳಲ್ಲಿ ಸಂಚರಿಸುತ್ತಾರೆ ಎಂದು ನಂಬುತ್ತಾರೆ. ಆದರೆ ಮೋರಿಸ್ ನೆಚ್ಚಿನ ವನ್ನಮೇಟಿ ಎಸ್ಟೇಟನ್ನು ಮಾರಿ ಇಂಗ್ಲೆಂಡ್ಗೆ ಹೋಗಲು ಕಾರಣವೇನು ಎಂಬುದೇ ಕುತೂಹಲ. ಬಿಳಿಗಿರಿಯ ಕಾಡುಗಳನ್ನು ಹೊರಜಗತ್ತಿಗೆ ಪರಿಚಯಿಸಿದ ಕೀರ್ತಿ ಈ ರಾಲ್ಫ್ ಕ್ಯಾಂಬ್ರೋಸ್ ಮೋರಿಸ್ಗಿದೆ. ತನ್ನ ಜೀವಿತಾವಧಿಯ ಹಾಗೂ ನಾಲ್ಕು ತಲೆಮಾರು ಕಳೆದ ಈ ಕುಟುಂಬ ಈ ವನ್ನಮೇಟಿಯ ಸುಮಾರು ಆರುನೂರೈವತ್ತು ಎಕರೆ ಕಾಫಿ ಎಸ್ಟೇಟನ್ನು ಕೇವಲ ಎರಡು ಲಕ್ಷಕ್ಕೆ ಬಿರ್ಲಾ ಕುಟುಂಬದವರಿಗೆ ಮಾರಿದರೆಂದರೆ ಆತನಿಗೆ ಅಂತಹದ್ದು ಏನಾಗಿತ್ತು?
ಈ ವಿಷಯವಾಗಿ ಒಳಹೊಕ್ಕು ನೋಡಿದಾಗ ತಿಳಿದಂತಹ ವಿಷಯವೇನೆಂದರೆ, ಸ್ವತಂತ್ರ ನಂತರ ಮೈಸೂರು ರಾಜರ ಆಳ್ವಿಕೆ ಹೋಗಿ ಪ್ರಜಾಪ್ರಭುತ್ವ ಬಂದು ಎಲ್ಲ ಕಚೇರಿಗಳಲ್ಲಿ ಸರ್ಕಾರದಿಂದ ನೇಮಕವಾದ ಅಧಿ ಅಧಿಕಾರಿಗಳಿದ್ದರು. ನಂತರ ಮೈಸೂರು ವಿಭಾಗದ ಅರಣ್ಯಾಧಿಕಾರಿಗಳು ಅರಣ್ಯ ಇಲಾಖೆಯ ಕಟ್ಟುನಿಟ್ಟಿನ ನಿಯಮದಿಂದ ತೊಂದರೆಗೊಳಗಾದ್ದರಿಂದ ಅದನ್ನು ಮಾತನಾಡಿ ಪರಿಹರಿಸಿಕೊಳ್ಳಲು ಬಿಳಿಗಿರಿರಂಗನ ಬೆಟ್ಟದ ಅರಣ್ಯಾಧಿಕಾರಿಗಳನ್ನು ಭೇಟಿಯಾಗಲು ಮೈಸೂರಿಗೆ ಬಂದ ಮೋರಿಸ್. ಮೋರಿಸ್ರನ್ನು ಕಂಡ ಆ ಅರಣ್ಯಾಧಿಕಾರಿಗೆ ಬ್ರಿಟಿಷರ ಮೇಲಿನ ಕೋಪದಿಂದ ಆತನ ವಾಚ್ಮನ್ಗೆ ಹೇಳಿ ಈ ಸಂದರ್ಭದಲ್ಲಿ ಭೇಟಿಯಾಗಲು ಸಾಧ್ಯವಿಲ್ಲವೆಂದು ಕಾಯಲು ತಿಳಿಸಿ ಬಾಗಿಲಿನಲ್ಲಿ ನಿಲ್ಲಿಸಿದ. ಅದು ಐದು ಹತ್ತು ನಿಮಿಷವಾದರೆ ಪರವಾಗಿಲ್ಲ, ಬೆಳಗ್ಗೆಯಿಂದ ಮಧ್ಯಾಹ್ನವಾದರೂ ಮೋರಿಸ್ ಅಲ್ಲಿಯೇ ಕಾದ. ಈ ನಡುವೆ ಅತ್ತಿಖಾನೆಯ ಹೊನ್ನಮೇಟಿಯ ಟಿಂಬರ್ ವ್ಯಾಪಾರಿ ಒಳಗೆ ಹೋಗಿ ಬಂದರು. ಆದರೆ ಮೋರಿಸ್ನನ್ನು ಮಾತ್ರ ಸಂಜೆಯವರೆಗೂ ಒಂದಲ್ಲ ಒಂದು ನೆಪ ಹೇಳಿ ಆ ಅರಣ್ಯಾಧಿಕಾರಿ ಒಳಗೆ ಬಿಟ್ಟುಕೊಳ್ಳಲೇ ಇಲ್ಲ. ತನಗೆ ಬೇಕೆಂದೇ ಅವಮಾನ ಮಾಡಲು ಮಾಡುತ್ತಿದ್ದಾರೆಂದು ತಿಳಿ ತಿಳಿದ ಕೂಡಲೇ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಂತಾಗಿ, ಮೈಸೂರು ಅರಸರ ಸ್ನೇಹವಿದ್ದರೂ ನನ್ನನ್ನು ಒಬ್ಬ ಸರಕಾರಿ ಅಧಿಕಾರಿ ಈ ರೀತಿಯ ಅವಮಾನ ಮಾಡಿದನೆಂದು ತಿಳಿದು ಸಹಿಸಲಾಗದೆ ತನ್ನ ಎಲ್ಲ ಕಾಫಿ ಎಸ್ಟೇಟನ್ನು ಮಾರಿಬಿಟ್ಟ ಈ ಮೋರಿಸ್. ಬ್ರಿಟಿಷರು ಏನೇ ತೊಂದರೆಗಳನ್ನು ನೀಡಿದರೂ ಅವರು ಮಾಡಿದ ಸಾಹಸಮಯ ಕೆಲಸಗಳನ್ನು ಅಲ್ಪವಾದರೂ ಮೆಚ್ಚಲೇಬೇಕು ಹಾಗೂ ನೆನಪಿನಲ್ಲಿಟ್ಟುಕೊಳ್ಳಲೇಬೇಕು. ನೆನಪಿನಲ್ಲಿಟ್ಟುಕೊಳ್ಳುವ ಪಟ್ಟಿಯಲ್ಲಿ ಬಿಳಿಗಿರಿರಂಗನ ಕಾಡುಗಳ ರಕ್ಷಣೆ, ಪ್ರಾಣಿಗಳ ರಕ್ಷಣೆ ಹಾಗೂ ಅಧ್ಯಯನದಲ್ಲಿ ರಾಲ್ಫ್ ಕ್ಯಾಮ್ರೋಸ್ ಮೋರಿಸ್ ರ ಕೆಲಸಗಳು ಶ್ಲಾಘನೀಯವಾದುದು. ಪರಿಸರ ಅರಣ್ಯಕ ವ್ಯವಸ್ಥೆಯ ಬಗ್ಗೆ ನಮ್ಮ ಇತಿಹಾಸದಲ್ಲಿ ಈತನ ಜೀವನಗಾಥೆಯು ಒಂದು ಮೈಲಿಗಲ್ಲು ಎಂದರೆ ತಪ್ಪಾಗಲಾರದು.